ಮಾಗಡಿ ತಾಲೂಕು ಕುಂಚಿಟಿಗ ಒಕ್ಕಲಿಗರ ಸಂಘದ ಸಭೆ. ಹೌದು ವೀಕ್ಷಕರೇ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಕುಂಚಿಟಿಗ ಒಕ್ಕಲಿಗ ಸಂಘವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಮಾಗಡಿ ತಾಲೂಕಿನ ಸೋಲೂರು ಪರಿವೀಕ್ಷಣಾ ಮಂದಿರದಲ್ಲಿ ಸಂಘದ ಸದಸ್ಯರನ್ನು ಸಭೆ ಕರೆದು, ಸಂಘದಲ್ಲಿ ಮೂರು ಸ್ಥಾನಗಳು ಖಾಲಿ ಇದ್ದ ಸಂಘದ ಸದಸ್ಯರ ಒಪ್ಪಂದದ ಮೇರೆಗೆ ಅಧ್ಯಕ್ಷರಾದ ಜುಟ್ಟನಹಳ್ಳಿ ಜಯರಾಮು ಅವರು ಗೌರವಾಧ್ಯಕ್ಷ ಸ್ಥಾನಕ್ಕೆ ಸಿದ್ದೇಗೌಡರು, ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಚಿಕ್ಕಣ್ಣ, ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ಲಕ್ಕೇನಹಳ್ಳಿ ಹನುಮಂತಯ್ಯ ಅವರನ್ನ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾದ ಜಯರಾಮು ಮಾತನಾಡಿ, ಸದಸ್ಯರ ಸಹಮತದಿಂದ ಖಾಲಿಯಿದ್ದ ಮೂರು ಸ್ಥಾನಗಳನ್ನು ಆಯ್ಕೆ ಮಾಡಿದ್ದು ಮತ್ತು ಇಂದಿನ ಸಭೆಯಲ್ಲಿ ಸಂಘವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಮತ್ತು ಸದಸ್ಯರ ನೋಂದಾವಣಿಯ ಬಗ್ಗೆ ಮತ್ತು ಮಾಗಡಿ ಪಟ್ಟಣದಲ್ಲಿ ಕುಂಚಿಟಿಗರ ಸಮುದಾಯ ಭವನ ನಿರ್ಮಾಣದ ಬಗ್ಗೆ ಚರ್ಚಿಸಿದ್ದೇವೆ ಮತ್ತು ನನ್ನ ಅಧಿಕಾರದ ಅವಧಿಯಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡುತ್ತೇನೆ ಅಂತ ಹೇಳಿದರು.
ಇವತ್ತು ಈ ಸಭೆಯನ್ನು ಕರೆದಿರೋ ಉದ್ದೇಶ ಏನಪ್ಪ ಅಂದರೆ, ನಾವು ಒಂದು ಸಂಘವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಒಂದು ಸಂಘವನ್ನು ಮಾಡಿದ್ವಿ. ಏನೋ ಕಾರಣಾಂತರದಿಂದ ನಮ್ಮ ಸಂಘ ಎಲ್ಲೋ ಒಂದು ಜಡ್ಡುಗಟ್ಟಿದೆ. ಅದನ್ನು ನಾವು ಹೋಗಲಾಡಿಸಿ ಈ ಸಂಘವನ್ನು ಏನಾನ ಮಾಡಿ ಒಂದು ಮೇಲ್ದರ್ಜೆ ತಗೊಂಡೋಗ್ಬೇಕು ಅಂತ ಇವತ್ತು ನಾವು ಈ ಮೀಟಿಂಗನ್ನು ಕರೆದಿದ್ದೀವಿ.
ಬಗ್ಗೆ ನೀವು ಅಧ್ಯಕ್ಷರಾಗಿ ಏನು ಹೇಳ್ತೀರಾ?
ನೋಡ್ರಿ, ನಮ್ಮ ತಾಲೂಕಿನ ವಿಚಾರಕ್ಕೆ ಬಂದಾಗ ನಮ್ಮಲ್ಲಿ ಕುಂಚಿಟಿಗ ಜನಾಂಗ ಭಾಳ ಕಮ್ಮಿ ಇದೆ. ಕುಂಚಿಟಿಗ ಜನಾಂಗದಲ್ಲಿ ಏನಾಗಿದೆ ಅಂದರೆ, ಈಗ ಎಲ್ಲ ರಾಜಕಾರಣಿಗಳನ್ನೇ ಆ ಒಂದು ಸಮಯಕ್ಕೆ ಬಳಸ್ಕೊತಾರೆ. ಆ ಒಂದು ಸಮಯ ಕಳೆದ ಮೇಲೆ ನಮ್ಮನ್ನು ಧಿಕ್ಕರಿಸ್ತಾರೆ. ಎಲ್ಲಿ ಧಿಕ್ಕರಿಸ್ತಾರೆ ಅಂದರೆ, ನಮ್ಮಲ್ಲಿ ಯಾವಾಗ ಒಗ್ಗಟ್ಟಿಲ್ವೋ ಅದರಿಂದ ಅವರು ಧಿಕ್ಕರಿಸ್ತಾರೆ. ಯಾವಾಗ ನಮ್ಮಲ್ಲಿ ಒಗ್ಗಟ್ಟಾದ್ಮೇಲೆ ಧಿಕ್ಕರಿಸೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ನಮ್ಮಲ್ಲೂ ವೀಕ್ನೆಸ್ ಇದೆ. ಅವರು ನಮ್ಮ ರಾಜಕಾರಣಿಗಳು ಅದನ್ನೇ ಉಪಯೋಗಿಸ್ಕೊಂಡು ನಮಗೆ ಹೊಡಿತಾವ್ರೆ ಗೂಟನ್ನು, ನಾವು ಹೊಡೆಸ್ಕೊತಾ ಇದ್ದೀವಿ. ಹಂಗಾಗುತ್ತೆ.
ನೂತನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಲಕ್ಕೇನಹಳ್ಳಿ ಹನುಮಂತಯ್ಯ ಮಾತನಾಡಿ, ನನ್ನನ್ನು ಗುರುತಿಸಿ ಸಂಘಟನಾ ಕಾರ್ಯದರ್ಶಿಗೆ ಆಯ್ಕೆ ಮಾಡಿದ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ. ಮಾಗಡಿ ಮತ್ತು ನೆಲಮಂಗಲ ಕ್ಷೇತ್ರದಲ್ಲಿ ನಮ್ಮ ಕುಂಚಿಟಿಗ ಸಮಾಜ ಹೆಚ್ಚಿನ ಜನಸಂಖ್ಯೆ ಇದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಸಂಘಕ್ಕೆ ಹೆಚ್ಚು ಸದಸ್ಯರ ನೋಂದಾವಣೆ ಮಾಡುತ್ತೇನೆ ಅಂತ ಹೇಳಿದರು.
ಸರ್, ಸಮಾಜದ ಹಿರಿಯರಿಗೆ ಹಾಗೂ ಕುಂಚಿಟಿಗ ಸಂಘದ ಮಹಾಸಂಸ್ಥಾನ ಮಠದ ನಂಜಾವಧೂತ ಸ್ವಾಮೀಜಿಯವರಿಗೆ, ಎಲೆರಾಂಪುರದ ಹನುಮಂತನಾಥ ಸ್ವಾಮೀಜಿಯವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಕುಂಚಿಟಿಗರ ಸಂಘದ ನಮ್ಮ ಮಾಗಡಿ ತಾಲೂಕಿನ ಜಯರಾಮಣ್ಣವರು ಅಧ್ಯಕ್ಷರು, ಅವ್ರಿಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸ್ತಾ, ಕಾರ್ಯಕಾರಿಣಿ ಸಮಿತಿಯ ಎಲ್ಲ ನಿರ್ದೇಶಕರಿಗೆ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಅವರಿಗೆ ವಿನಮ್ರದಿಂದ ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನೀನು ಈ ಸಮುದಾಯದಲ್ಲಿ ಹುಟ್ಟಿದೀಯಾ, ಈ ಸಮುದಾಯದ ಬೆಳವಣಿಗೆಗೆ ರಾಜಕಾರಣದಲ್ಲಿ ಬೆಳೆದಂತೆ ಇಲ್ಲಿಯೂ ಕೂಡ ಸಮಾಜವನ್ನು ಗುರುತಿಸ್ತಕ್ಕಂಥ ಗುರುತರವಾದಂಥ ಜವಾಬ್ದಾರಿನ ನೀನು ವಹಿಸ್ಕೋಬೇಕು ಅಂತಂದ್ಬಿಟ್ಟು ಎಲ್ಲ ನಿರ್ದೇಶಕರು ಹೇಳಿ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದು ಪ್ರಾಮಾಣಿಕವಾಗಿ ಸಮಾಜಕ್ಕೆ ನನ್ನಿಂದ ಏನಾಗ್ತಕ್ಕಂತಹ ಕೆಲಸ ಕಾರ್ಯಗಳಾಗಬೇಕೋ ಆ ಸಮಾಜವನ್ನು ಒಟ್ಟುಗೂಡಿಸ್ತಕ್ಕಂಥ ಕೆಲಸವನ್ನು, ಸಾಮಾಜಿಕ ನ್ಯಾಯವನ್ನು ಕೊಡೋದಕ್ಕೆ ನಾನು ಬದ್ಧನಾಗಿರ್ತೀನಿ ಸರ್.
ಸರ್, ಈಗ ಅತಿ ಹಿಂದುಳಿದ ಒಂದು ಕುಂಚಿಟಿಗ ಸಮಾಜ ನಿಮಗೆ ಒಂದು ಸಂಘಟನಾ ಕಾರ್ಯದರ್ಶಿ ಮಾಡಿದರೆ ಸಂಘಟನೆಗೆ ಎಷ್ಟು ಒತ್ತು ಜಾಸ್ತಿ ಕೊಡಬೇಕಾಗುತ್ತೆ, ಅದ್ರ ಬಗ್ಗೆ ನಾವು.
ಹೌದು ಸರ್, ನಾವು ಕುಂಚಿಟಿಗ ಜನಾಂಗವನ್ನು OBCಗೆ ಸೇರಿಸ್ಬೇಕು ಅಂತ ಹೇಳಿ ಸುಮಾರು ವರ್ಷಗಳಿಂದ ಹೋರಾಟವನ್ನು ನಮ್ಮ ಹಿರಿಯ ಮುತ್ಸದಿಗಳು, ಅನೇಕ ಜನ ಸ್ವಾಮೀಜಿಗಳು ಗೂಡಿ ಎಲ್ಲರೂ ಕೂಡ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಇದುವರೆಗೂ ನಮಗೆ ಮೀಸಲಾತಿ ಸಿಕ್ಕಿಲ್ಲ. ಮೀಸಲಾತಿ ಸಿಕ್ಕಬೇಕು, ಶಿಕ್ಷಣದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಸಿಗಬೇಕು ಅಂತ ಅಂದ್ಬಿಟ್ಟು ನಮ್ಮ ಹೋರಾಟ ನಡೀತಾ ಇದೆ. ಅಖಿಲ ಭಾರತ, ಅಖಿಲ ಕರ್ನಾಟಕ ಕುಂಚಿಟಿಗರ ಮಹಾ ಸಂಘ ಹಾಗೂ ವಿಶ್ವ ಕುಂಚಿಟಿಗರ ಪರಿಷತ್ತಿನಲ್ಲಿ ನಾನು ಕೂಡ ಉಪಾಧ್ಯಕ್ಷನಾಗಿ ಸಿಟಿ ಭಾಗದಲ್ಲಿ ಸಮಾಜವನ್ನು ಕಟ್ತಕ್ಕಂಥ ಕೆಲಸದಲ್ಲಿ ನಾನು ಕೂಡ ನಿರತನಾಗಿದ್ದೇನೆ. ನಮ್ಮ ಸಮಾಜಕ್ಕೂ ಕೂಡ ಶಿಕ್ಷಣದಲ್ಲಿ ಹಾಗೂ ಮತ್ತೆ ಉದ್ಯೋಗದಲ್ಲಿ ನಮಗೆ OBC ಸಿಗಬೇಕು, ಹಿಂದುಳಿದ ವರ್ಗಕ್ಕೆ ಸೇರಿದವರು ನಾವು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆ ಅಂತಂತಂದರೆ ಹಿಂದೆ 1928ರಲ್ಲೇ ಮೈಸೂರು ಮಹಾರಾಜರು ಕುಂಚಿಟಿಗ ಜನಾಂಗ ಸ್ವತಂತ್ರ ಜಾತಿ ಅಂತ ಹೇಳಿ ಡಿ ಬನುವೈನವರು ದಿವಾನರಾಗಿದ್ದಂಥ ಕಾಲದಲ್ಲೇನೆ ಅದು ಲಿಖಿತವಾಗಿದೆ. ಆ ಲಿಖಿತವನ್ನು ಸರ್ಕಾರ ದಯಮಾಡಿ ನಮ್ಮ ಕುಂಚಿಟಿಗ ಸಮುದಾಯಕ್ಕೆ, ಸಮಾಜಕ್ಕೆ OBC ಕೊಡಬೇಕು ಅಂತ ತಮ್ಮಲ್ಲಿ ನಿಮ್ಮ ಮುಖಾಂತರ ನಾವು ಕೇಳ್ಕೊತೀನಿ ಸರ್.
ಸರ್, ನೂತನ ಕಟ್ಟಡ ಮಾಡಬೇಕು ಅಂತ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ರು, ಅದು ಯಾವ ರೀತಿ ನೆರವೇರ್ತದೆ?
ಸರ್, ಈಗ ಅಧ್ಯಕ್ಷರು ಈಗ ಕಾರ್ಯಕಾರಿಣಿ ಸಮಿತಿಯಲ್ಲಿ ಒಂದು ಶಬ್ದ ಮಾಡಿ ಹೇಳಿದ್ದಾರೆ. ನನ್ನ ಅಧ್ಯಕ್ಷತೆಯಲ್ಲಿ ಕುಂಚಿಟಿಗರ ಸಮಾಜದ ಒಂದು ಸಮುದಾಯ ಭವನವನ್ನು ಮಾಗಡಿ ತಾಲೂಕಿನಲ್ಲಿ ಎಲ್ಲಿಯೇ ಆಗಲಿ ಒಂದು ನಿರ್ಮಾಣ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಸಂಪೂರ್ಣವಾದಂಥ ಕಾರ್ಯಕಾರಿಣಿ ಸಮಿತಿಯಿಂದ, ನಮ್ಮ ಕುಲಬಾಂಧವರಿಂದ, ಹಿರಿಯರಿಂದ, ಅವರೆಲ್ಲರ ಸಮಾಜದ ಮುಖಂಡರಿಂದನೂ ಕೂಡ ಅವರಿಗೆ ಬೆಂಬಲ ಸೂಚಿಸ್ತೀವಿ. ಸಮಾಜವನ್ನು ಕಟ್ತಕ್ಕಂಥ, ಸಮುದಾಯವನ್ನು ಕಟ್ತಕ್ಕಂಥ ಜವಾಬ್ದಾರಿಯನ್ನು ಅವರು ಕೊಟ್ಟಿದ್ದೀವಿ. ಅವ್ರ ಜೊತೆ ಒಳಗೆ ನಾವಿರ್ತೀವಿ ಸರ್. ನಮ್ಮ ಸಮುದಾಯ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ 24,500 ಜನ ಇದ್ದೀವಿ ನಾವು. ಏಕೆಂದರೆ ಸೋಂಪುರ ಹೋಬಳಿ, ತ್ಯಾಮಗೊಂಡ್ಲು ಹೋಬಳಿ, ಮತ್ತು ಬೇಗೂರು ಹೋಬಳಿ, ಸೋಲೂರು ಹೋಬಳಿಯಲ್ಲಿ ಅತಿ ಹೆಚ್ಚು ಜನ ಇದ್ದೀವಿ. 24,000 ಚಿಲ್ಲರೆ ಜನ ನಾವು ಕುಂಚಿಟಿಗರಿದ್ದೀವಿ. ಈ ಭಾಗದಲ್ಲಿ ಮಾಗಡಿ ತಾಲೂಕಿನಲ್ಲಿ ಸುಮಾರು 18,000ಕ್ಕೂ ಹೆಚ್ಚು ಜನ ನಾವು ಕುಂಚಿಟಿಗ ಜನಾಂಗದ ಇದ್ದೀವಿ. ಹೆಚ್ಚಿಗೆ ಇರ್ತಕ್ಕಂಥ ಈ ಸಮಾಜವನ್ನು ಇಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರು, ಎಲ್ಲ ಪಕ್ಷದವರು ಕೂಡ ಗುರುತಿಸಿದ್ದಾರೆ. ಇವತ್ತು ನನಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈ ಜವಾಬ್ದಾರಿಯನ್ನು ಕೆಲವೊಂದು ನಾನು ಕರ್ನಾಟಕ ರಾಜ್ಯದ ಲೇಬರ್ ಕಮ್ಯುನಿಟಿ ಸೆಲ್ನಲ್ಲಿ ರಾಜ್ಯ ಆರ್ಗನೈಸರ್ ಸೆಕ್ರೆಟರಿ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಪಕ್ಷ ನನಗೆ ಗುರುತು ಕೊಟ್ಟಿದೆ. ಹಾಗೂ ನಮ್ಮ ನೆಲಮಂಗಲ ಕ್ಷೇತ್ರದ ಎನ್ ಶ್ರೀನಿವಾಸ್ ಸಾಹೇಬರು ನಮಗೆ ಈ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಸಮುದಾಯದಲ್ಲಿ ಗುರುತಿಸ್ಕೊಂಡು ಈ ಸಮುದಾಯಕ್ಕೂ, ಪ್ರತಿಯೊಂದು ಸಮುದಾಯಕ್ಕೂ ಎನ್ ಶ್ರೀನಿವಾಸ್ ಅವರು ಒಂದೊಂದು ಉದ್ಯೋಗ ಅವಕಾಶಗಳನ್ನು, ಹುದ್ದೆಗಳನ್ನು ನೇಮಿಸಿ ಪಕ್ಷ ಸಂಘಟನೆಗೂ ಕೊಟ್ಟಿದ್ದಾರೆ. ಸಮಾಜವನ್ನು ಒಂದು ಕಡೆ ಸಂಘಟನೆ ಮಾಡಿಕೊಂಡು ಪಕ್ಷವನ್ನು ಸಾಮಾನ್ಯ ಸಂಘಟನೆ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಇದೆ. ನಮಗೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ನಾನು ನಿಷ್ಠೆಯಿಂದ ಮಾಡ್ತೀನಿ. ಯಾವುದೇ ದ್ವೇಷ ಅಸೂಯೆ ಇಲ್ಲದೇನೆ ಪ್ರೀತಿ ವಿಶ್ವಾಸದಿಂದ ಪ್ರೀತಿಯಿಂದ ನಾವು ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜುಟ್ಟನಹಳ್ಳಿ ಜಯರಾಮು, ಗೌರವಾಧ್ಯಕ್ಷರಾದ ಸಿದ್ದೇಗೌಡ, ಪ್ರಧಾನ ಕಾರ್ಯದರ್ಶಿ ಜಯಕುಮಾರ್, ಕಾರ್ಯಾಧ್ಯಕ್ಷ ಚಿಕ್ಕಣ್ಣ, ಖಜಾಂಚಿ ವೆಂಕಟಚಲಯ್ಯ, ಸಂಘಟನಾ ಕಾರ್ಯದರ್ಶಿ ಲಕ್ಕೇನಹಳ್ಳಿ ಹನುಮಂತಯ್ಯ, ಸಂಚಾಲಕರಾದ ಗೋವಿಂದರಾಜು, ಉಪಾಧ್ಯಕ್ಷರಾದ ಭವ್ಯ ದೇವೇಂದ್ರ ಕುಮಾರ್, ನಿರ್ದೇಶಕರಾದ ಸುರೇಶ್ ಸೇರಿದಂತೆ ಇನ್ನು ಸಂಘದ ಪದಾಧಿಕಾರಿಗಳು, ನಿರ್ದೇಶಕರು, ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.